ಇದು ನಿಮ್ಮ Star Kannada News YouTube channel. ಇವತ್ತು ಒಂದು ಹಾಸ್ಯ ಭರಿತ ಕಳ್ಳರ ಗುಂಪೊಂದು ನಾನು ನಿಮಗೆ ಹೇಳ್ತೀನಿ. ಈ ಘಟನೆ ಕಂಡ ಪೊಲೀಸರಿಗೆ ಸ್ವಲ್ಪ ನಗು ಬಂತು. ಅದರ ಬಗ್ಗೆ ನಾನು ನಿಮಗೆ ವಿಶ್ಲೇಷಣೆ ಮಾಡ್ತೀನಿ. ಇವಾಗ ಸ್ಕಿಪ್ ಮಾಡದೆ ಸ್ಟೋರಿನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇಂತಹ ರಾಬರಿ ಕಳ್ಳರು ನಮ್ಮ ಜಗತ್ತಿನಲ್ಲಿ ಇರ್ತಾರಾ ಅನ್ನೋದು ಸ್ವಲ್ಪ ನಮಗೆ ಹಾಸ್ಯ ಭರಿತ ಅನಿಸುತ್ತೆ. ಇದು ಒಬ್ಬ ಬಡಪಾಯಿ ಕಳ್ಳನ ಕತೆ. ಆ ಕಳ್ಳರನ್ನೇ ಕಳ್ಳತನ ಮಾಡಿದ ನಾಲ್ಕು ದರೋಡೆಕೋರರ ಮತ್ತೊಂದು ಕತೆ. ಬೆಂಗಳೂರಿನ ವೈಟ್ ಫೀಲ್ಡ್ ಆಸ್ಪಾಸ್ನಲ್ಲಿ ಇದೊಂದು ಡಿಫ್ರೆಂಟ್ ಕೇಸ್ ಅಂತ ಅನ್ಬೋದು. ಕಳ್ಳತನ ಮಾಡಿ ಹೋಗ್ತಿದ್ದ ಒಬ್ಬ ಕಳ್ಳನನ್ನೇ ಅವನು ಕದ್ಕೊಂಬಂದ ಆಭರಣಗಳನ್ನು ಕಳ್ಳತನ ಮಾಡಿದ್ದಾರೆ. ಅವನನ್ನ ಹಿಡ್ಕೊಂಡು ಅವನ ಬಳಿ ಇದ್ದಂತ ಚಿನ್ನಾಭರಣಗಳನ್ನ ಕಳ್ಳತನ ಮಾಡ್ತಾರೆ. ಅಂತಹ ಒಂದು ಖತರ್ನಾಕ್ ಗ್ಯಾಂಗ್ ರಾಬರಿ ಮಾಡಿದೆ. ಇದರ ಕುರಿತು ವೈಟ್ ಫೀಲ್ಡ್ ಪೊಲೀಸರು ಮೊದಲ ಕಳ್ಳನ ಸೇರಿದಂಗೆ ರಾಬರಿ ಮಾಡಿದವರು ಆ ನಾಲ್ಕು ಕಳ್ಳ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ತಳ್ಳಿದ್ದಾರೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರು ಸೇರಿದಂತೆ ಅಲ್ಲಿದ್ದ ಸಹ ಪೊಲೀಸರು ಕೂಡ ಸ್ವಲ್ಪ ನಕ್ಕೆ ಬಿಡ್ತಾರೆ. ಇದರ ಕುರಿತು ನಾವು ಹಿನ್ನೆಲೆ ನೋಡೋದಾದ್ರೆ ನವೆಂಬರ್ 22ನೇ ತಾರೀಕು ಇಸಾಯಿರಾಜ್ ಅಲಿಯಾಸ್ ಕುಂಟ ರಾತ್ರಿ ನಡೆದ ಘಟನೆ ಇದಾಗಿರುತ್ತೆ. ಇವನೇ ಮೇನ್ ಕಳ್ಳ. ಪ್ರೆಸ್ಟೀಜ್ ಗ್ರೇನ್ ಫುಡ್ ವಿಲ್ಲಾ ಸಮೀಪದ ವಿಲ್ಲಾದಲ್ಲಿ ಕಳ್ಳತನ ಮಾಡ್ತಾನೆ. ಈ ಕಳ್ಳ ಸುಮಾರು 300 ಗ್ರಾಂನಷ್ಟು ಚಿನ್ನಾಭರಣಗಳನ್ನು ಕದ್ಕೊಂಡು ಎಸ್ಕೇಪ್ ಆಗಿ ಅಲ್ಲಿಂದ ಆರಾಮಾಗಿ ಬರ್ತಾ ಇರ್ತಾನೆ. ಅದೇ ದಿನ ರಾತ್ರಿ 8 ಗಂಟೆಯ ಸುಮಾರಿಗೆ ಕದ್ದಿರುವ ಚಿನ್ನಾಭರಣಗಳ ಜೊತೆಗೆ ಬಂಡೂರು ಸ್ಮಶಾನದ ಹತ್ತಿರ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇ ಕುಳಿತು ಮದ್ಯಪಾನವನ್ನು ಮಾಡ್ತಾ ಇದ್ದ ಕಳ್ಳರು ಇವನನ್ನ ನೋಡ್ತಾರೆ. ಅವ್ರು ಯಾರಂತ ನಾವು ನೋಡೋದಾದ್ರೆ ಮೌನೇಶ್ ರಾವ್, ದರ್ಶನ್ ಅಲಿಯಾಸ್ ಅಪ್ಪು, ಸುನೀಲ್ ಮತ್ತು ಚಂದನ್ ಆ ಸ್ಮಶಾನದಲ್ಲಿ ಸರಾಯಿ ಕುಡ್ಕೊಂತ ಕುಂತಿರ್ತಾರೆ. ಇವರ ಕಣ್ಣಿಗೆ ಆ ಮೇನ್ ಕಳ್ಳ ಆದಂತಹ ಇಸಾಯಿರಾಜ್ ಅಲಿಯಾಸ್ ಕುಂಟ ಕಾಣ್ತಾನೆ. ಸಾರಾಯಿ ಕುಡಿಯೋದು ಅಲ್ಲೇ ಬಿಟ್ಟು ಏಕ್ದಮ್ ಎದ್ದು ಬಂದು ಇಸಾಯಿರಾಜ್ ಆ ಕಳ್ಳನನ್ನ ಈ ನಾಲ್ಕು ಕಳ್ಳರು ಸುತ್ತುವರಿತಾರೆ. ಈ ನಾಲ್ವರು ಅವನನ್ನ ಹೆದರ್ಸಿ ಬೆದರಿಸಿ ಅವನ ಕೈಯಲ್ಲಿದ್ದ ಚಿನ್ನಾಭರಣ ಕಸ್ಕೊಂಡ್ಬಿಡ್ತಾರೆ. ಮತ್ತೊಂದು ಇಲ್ಲಿ ಹಾಸ್ಯ ಬರುತ್ತೆ, ಮಾತೊಂದು ಬರುತ್ತೆ. ಇಸಾಯಿರಾಜ್ ಅಲಿಯಾಸ್ ಕುಂಟ, ನಾನು ತಮಿಳುನಾಡಿಗೆ ಹೋಗ್ಬೇಕು, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಇರೋದನ್ನ ನೀವು ಕಳ್ಳತನ ಮಾಡ್ಬಿಟ್ಟಿದ್ದೀರಾ, ಅಟ್ಲೀಸ್ಟ್ ಊರು ಮುಟ್ಟೋದಕ್ಕೆ ಸ್ವಲ್ಪ ಖರ್ಚಿಗೆ ದುಡ್ಡು ಕೊಡಿ ಅಂತ ಕೇಳ್ತಾನೆ. ಹೇಗಿದ್ರು ಈ ನಾಲ್ವರ ಗುಂಪಿಗೆ 300 ಗ್ರಾಮಷ್ಟು ಬಂಗಾರ ಸಿಕ್ಕಿರುತ್ತಲ್ಲ, ಅದೇ ಒಂದು ಎಂಜಾಯ್ಮೆಂಟ್ ನಲ್ಲಿ ತಗೊಳ್ಳೋ ಒಂದು 3000 ರೂಪಾಯಿ ಅಂತ ಕೊಡ್ತಾರೆ. ಖುಷಿಯಿಂದ ನೀನು ಊರಿಗೆ ಹೋಗುವಂತ ಕೊಡ್ತಾರೆ. ನೋಡಿ, ಆ ದುಡ್ಡು ತೆಗೆದುಕೊಂಡಂತ ಆ ಇಸಾಯಿರಾಜ್ ಅಲಿಯಾಸ್ ಕುಂಟ ಮತ್ತೊಂದು ಕಾರ್ಯ ಮಾಡ್ತಾನೆ. ಅದೇ ದುಡ್ಡಲ್ಲಿ ಸಾರಾಯಿ ಕುಡಿತಾನೆ. ಮರಳಿ ಯತ್ನ ಮಾಡುವಂತ ಗಾದೆ ಮಾತು ಇವನಿಗೆ ತಲೆಗೆ ಬಂದಿರಬೇಕು. 10 ಗಂಟೆ ಸುಮಾರಿಗೆ ಅದೇ ಏರಿಯಾದ ವೈಲ್ಡ್ ಫೀಲ್ಡ್ ನಲ್ಲಿ ಕಳ್ಳತನ ಮಾಡಿಕೊಂಡು ರಾತ್ರಿ ಪರಾರಿ ಆಗ್ತಾನೆ. ಈ ಸ್ಟೋರಿ ಡೀಟೇಲ್ ಆಗಿ ಹೇಳ್ತಿರ್ಬೇಕಾದ್ರೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ನಗಾಡ್ಕೊಂಡು ಈ ಸ್ಟೋರಿ ಹೇಳ್ತಾರೆ.
ಅಂದಾಜು 447 ಗ್ರಾಮ್ಸ್ ಗೋಲ್ಡ್ ಮತ್ತು 28,000 ಕ್ಯಾಶ್ ಎಲ್ಲ ಸೇರಿ 70 ಲ್ಯಾಕ್ಸ್ ವ್ಯಾಲ್ಯೂದು ಮೂರು ಪ್ರಕರಣ ಅವರು ಡಿಟೆಕ್ಟ್ ಮಾಡಿದ್ದಾರೆ ಅವರು. ಇದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂದರೆ ಮೇನ್ ಆರೋಪಿ ಒಬ್ಬ ಯಾರಿದ್ದಾರೆ, ಅವರು ಕತ್ಕೊಂಡು ಹೋಗುವಾಗ ಆ ಜಾಗದಲ್ಲಿ ಹೋಗುವಾಗ ಜಾಗದಲ್ಲಿ ಅವರು ಯಾರೋ ಸ್ಮಶಾನ ದಾಟಿ ಹೋಗ್ತಾಯಿದ್ರು. ಅಲ್ಲೇ ಇನ್ನೂ 4 ಜನ ಯಾರೋ ಈ ಆರೋಪಿಗೆ ಅವರು ಅಟ್ಯಾಕ್ ಮಾಡಿ ಅವ್ರ ಕಡೆಯಿಂದ ಕದ್ದಿದ್ದಾರೆ ಅವರು. ಒಬ್ಬ ಮೇನ್ ಆರೋಪಿ ಜೊತೆಗೆ 4 ಜನ ಈ ಆರೋಪಿಗೆ ಯಾರು ಅಟ್ಯಾಕ್ ಮಾಡಿದ್ರು ಅವನ ಕಡೆಯಿಂದ ಎಲ್ಲ ರಿಕವರಿ ಆಗಿ ಅರೆಸ್ಟ್.
ಇಂಥ ಒಂದು ಡಿಫ್ರೆಂಟ್ ಕೇಸ್ ಪೊಲೀಸರಿಗೆ ಈ ಮಾಹಿತಿ ಸಿಕ್ಕ ಮೇಲೆ ದರೋಡೆ ಆದಂತ ಆ ಮನೆಯ ಮಾಲೀಕರು ಧರ್ಮಸ್ಥಳಕ್ಕೆ ಹೋಗಿರ್ತಾರಂತೆ. ಅದೇ ಮಾಲೀಕರು ಪೊಲೀಸರಿಗೆ ದೂರನ್ನು ಕೊಡ್ತಾರೆ, ನಮ್ಮ ಮನೆ ಕಳ್ಳತನ ಆಗಿದೆ ಅಂತ. ಮೊದಲು ನಾಲ್ವರನ್ನ ಅರೆಸ್ಟ್ ಮಾಡಿ ಆಮೇಲೆ ಮೇನ್ ಕಳ್ಳ ಇಸಾಯಿರಾಜ್ ಅಲಿಯಾಸ್ ಕುಂಟನನ್ನ ಅರೆಸ್ಟ್ ಮಾಡ್ತಾರೆ. ಸುಮಾರು 70 ಲಕ್ಷ ರೂಪಾಯಿದ ಮೌಲ್ಯದ 447 ಗ್ರಾಂ ವಜ್ರ ಹಾಗೂ ಚಿನ್ನಾಭರಣಗಳು ಹಾಗೂ 28,000 ರೂಪಾಯಿ ಕ್ಯಾಶ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವೀಕ್ಷಕರೇ, ಈ ಸ್ಟೋರಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಇಂತಹ ಹೊಸ ಹೊಸ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.